ವಿಶೇಷಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ. ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ನೀಲಾವತಿ Saragur. ಕೇಳುಗರೆ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಬುದ್ಧಿಮಾಂದ್ಯ ವಿಶೇಷಚೇತನ ಮಗುವಿನ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಕುರಿತು ನಮ್ ಜೊತೆ ಮಾತನಾಡಲಿದ್ದಾರೆ H D Kote ತಾಲೂಕಿನ ಕೋಳಗಾಲ ಗ್ರಾಮದ ಶ್ರೀಮತಿ ಮಂಜುಳಾರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಬುದ್ಧಿಮಾಂದ್ಯ ವಿಶೇಷಚೇತನ ಮಗುವಿನ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಕುರಿತು ಒಂದಿಷ್ಟು ವಿಚಾರಗಳನ್ನ ತಿಳಿಯೋಣ. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಮೇಡಮ್.
ಮೊದಲಿಗೆ ನಿಮ್ಮ ಪರಿಚಯವನ್ನ ಮಾಡ್ಕೊಳ್ಳಿ ಅಮ್ಮ.
ನನ್ನ ಹೆಸರು ಮಂಜುಳ ಅಂತ, ಕೋಳಗಾಲ ಗ್ರಾಮ. ಮಗು ಹೆಸರು ಪವನ್ ಕುಮಾರ್ ಅಂತ, ಹಸ್ಬೆಂಡ್ ಹೆಸರು ಮಲ್ಲಿಕಾರ್ಜುನ ಅಂತ. ಮೇಡಮ್, ನನ್ನ ಮಗು ಇದ್ದ ಪರಿಸ್ಥಿತಿ ನೋಡಿದ್ರೆ ಇವಾಗ ಡೆವಲಪ್ ಆಗಿದ್ದಾನೆ. ಯಾಕಂದ್ರೆ ನಾನು ಚಿಕ್ಕದ್ರಿಂದನೇ ಫಸ್ಟು ಸ್ಪೀಚ್ ಅಂಡ್ ಹಿಯರಿಂಗ್ ಹೋದೆ. ಸ್ಪೀಚ್ ಅಂಡ್ ಹಿಯರಿಂಗಲ್ಲಿ ನಮಗೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಭಾರಿ ಕಷ್ಟ ಆಯಿತು. ಆದ್ದರಿಂದ Saragur ವಿವೇಕಾನಂದದಲ್ಲೇ ತರಬೇತಿ ಕೊಡ್ತಾಯಿದ್ರು. ಪೂರ್ಣಿಮಾ ಮೇಡಮ್ ಮತ್ತು ರಮೇಶ್ ಸರು ಇಬ್ಬರು ಬಂದು ಕಾಂಟ್ಯಾಕ್ಟ್ ಮಾಡಿದ್ರು. ಕಾಂಟ್ಯಾಕ್ಟ್ ಮಾಡಿದಾಗ ಆವಾಗ ನಾನು ಅದೇ ತರಬೇತಿ ಇಲ್ಲೇ ಕೊಡ್ತಾರಲ್ಲ, ನಾನು ಯಾಕೆ ಸರ್ಗೂರ್ಗೆ ಹೋಗ್ಬಾರ್ದು ಅಂತಂದ್ಬಿಟ್ಟು Saragur ಹೋದೆ. ಸರ್ಗೂರ್ಗೆ ಹೋದಾಗ ನನ್ನ ಮಗು ಇದ್ದ ಪೊಸಿಷನ್ ನೋಡಿದ್ರೆ ಫುಲ್ ಕತ್ರಿಗಾಲಿತ್ತು, ಮತ್ತು ಕೈ ಎರಡು ಸ್ವಾಧೀನ, ಮತ್ತು ಕತ್ತು ಸಹ ನಿಂತಿರಲಿಲ್ಲ. ಆವಾಗ ಹೋಯ್ತಾ ಹೋಯ್ತಾ ಅವ್ರು ಯಾವ ಥರ ತರಬೇತಿ ಕೊಡ್ತಾಯಿದ್ರು ಅದೇ ಥರ ತರಬೇತಿನ ಅವರು ಮಾಡೋದೇ ಇಂಪಾರ್ಟೆಂಟ್ ಅಲ್ಲ, ಮನೇಲೂ ಸಹ ಪ್ರೋತ್ಸಾಹ ಇದು ಮಾಡಬೇಕು ಮಗುಗೆ ಅಂದ್ಬಿಟ್ಟು ಅವರು ಹಿಂಗೆ ಮಾಡಿ ಅಂತ ಹೇಳ್ತಾ ಹೇಳ್ತಾ ಬತ್ಲೆ ನಾನು ಅದೇ ಥರ ನನ್ನ ಮಗುಗೆ ಯಾರೇನೇ ಅಂದರೂ ನಾನು ಕೇರೆ ತಗೊಳ್ಳಿಲ್ಲ. ನನ್ನ ಮಗುದು ನನಗೆ ಇಂಪಾರ್ಟೆಂಟು, ಈ ಜನ ಹೇಳಿದ್ರೆ ಏನು ನನಗೇನು ಪ್ರಯೋಜನ ಅಂತ ಅಂದ್ಬಿಟ್ಟು ನನ್ನ ಮಗುಗೆ ತರಬೇತಿ ಕೊಟ್ಟೆ. ಅವ್ರ ಥರನೇ ನಾನು ಸಹಕರಿಸ್ದೆ, ಮತ್ತು ನಮ್ಮ ಯಜಮಾನ್ರು ಸಹಕರಿಸಿದ್ರು. ಆಮೇಲೆ ಕೆಂಚನಹಳ್ಳಿಲಿ ಕ್ಯಾಂಪ್ ಇಟ್ಟಿದ್ರು. ಅಲ್ಲಿ ಒಂದು ತಿಂಗಳ ತನಕ ಅಲ್ಲೂ ಸಹ ನಮ್ಗೆ ಹೆಲ್ಪ್ ಆಯಿತು. ಯಾಕಂದರೆ ಬೇರೆ ಇದರಿಂದನೂ ಒತ್ತಡಗಳಿಲ್ಲ, ಅದರಿಂದ ಅಲ್ಲೇ ಇದ್ದು ಮಾಡೋದ್ರಿಂದ ಫುಲ್ ಹೆಲ್ಪ್ ಆಯಿತು. ಯಾಕಂದರೆ ಅಲ್ಲೂ ಡಾಕ್ಟ್ರುಗಳು ಬರೋದು, ಚೆಕಪ್ ಮಾಡೋದು, ಮತ್ತು ಮಸಾಜ್ ಮಾಡೋದು, ಇವನ್ಗೆ ಏನು ಬೇಕು ಅದನ್ನು ಮಕ್ಕಳ ಜೊತೆ ಎಷ್ಟು ಬೆರೆಸ್ತೀವಿ ಮಕ್ಕಳನ್ನ ಅಷ್ಟು ಅವರು ಡೆವಲಪ್ ಆಯ್ತಾ ಇರ್ತಾರೆ. ಯಾಕಂದರೆ ನಾವು ಸ್ವಂತ ಕೂಡಾಕ್ಬಿಟ್ರೆ ಏನೂ ಕಲಿಯಲ್ಲ. ಇವಾಗ ಅವ್ನ ಸ್ವಂತಕ್ಕೆ ಅವನ್ನ ಬಿಟ್ಬಿಟ್ಟು ಇವಾಗ ಎಲ್ಲಾದರೂ ಫ್ರೀ ಡಾಮಾಗಿ ಹೋಗಿದ್ ಬರ್ತಾನೆ ಮೇಡಮ್. ಅದೊಂದೇ ಖುಷಿ. ಒಟ್ಟಲ್ಲಿ ಯಾರ ಜೊತೆನೂ ರಿಪೀಟು ಮಾತಾಡ್ತಾನೆ. ಆದ್ರಿಂದ ನನಗೆ ಹೋಟೆಲ್ ಖುಷಿ. ಹೋಟೆಲ್ಲಿ ಇಷ್ಟು ಇಂಪ್ರೂವ್ ಆದ್ನಲ್ಲ ನನ್ನ ಮಗ, ಈ ಥರ ಇದ್ದವನು ಹಿಂಗೆ ಆದ್ನಲ್ಲ ಅನ್ನೋದು ಖುಷಿ.
ಹ್ಮ್
ಇವಾಗ ಸ್ಕೂಲ್ಗೂ ಹೋಯ್ತಾನೆ, ಸ್ಕೂಲಲ್ಲೂ ಸಹ ಇಂಥ ಪೇರೆಂಟ್ಸು ಅಂತಾನೂ ಗುರ್ತು ಹಿಡಿತಾರೆ ಒಟ್ಟಲ್ಲಿ.
ಹ್ಮ್ ಹ್ಮ್
ಅವ್ರು ನಾವು ಹೋದ್ರೂ ಅಷ್ಟು ಸ್ಪಂದಿಸ್ತಾರೆ ಅಲ್ಲೂ. ಒಟ್ಟಲ್ಲಿ ಇವಾಗ ಪರವಾಗಿಲ್ಲ ಮೇಡಮ್, ಚೆನ್ನಾಗಿದ್ದಾನೆ.
ಹ್ಮ್ ಹ್ಮ್ ಈಗ ನಿಮ್ಮ ಮಗುಗೆ ಏನ್ ಸಮಸ್ಯೆ ಇದೆ? ಎಷ್ಟು ವರ್ಷ ಇದ್ದಾಗ ಸಮಸ್ಯೆ ಕಾಣಿಸ್ಕೊಳ್ತು?
ಅದು 1.5 ತಿಂಗಳಿದ್ದಾಗ ಮಿದ್ಲೆ ಜ್ವರ ಬಂತು.
ಹ್ಮ್ ಹ್ಮ್
ಮಿದ್ಲೆ ಜ್ವರ ಬಂತಲ್ಲ ಅಂತಂದ್ಬಿಟ್ಟು ಆಸ್ಪತ್ರೆಗೆ ಹೋದ್ವು. ಆಸ್ಪತ್ರೆಗೆ ಹೋಯ್ತಲೇ ಅಲ್ಲಿ ಜ್ವರ ಅಂತಂದು ಅಷ್ಟೇ ಹೋದ್ವು. ಆವಾಗ ಜ್ವರ ಜಾಸ್ತಿನೇ ಆಗೋಯ್ತು. ಜ್ವರ ಜಾಸ್ತಿ ಆಯ್ತಲ್ಲ, ಬೇರೆ ಒಂದು 3 ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ಬಿಟ್ಟು, ಈ ಸಿರಪ್ ಕೊಟ್ಟರೆ ಪರವಾಗಿಲ್ಲೇನೆ, ಈ ಸಿರಪ್ ಕೊಟ್ರೆ 3 ಥರ ಸಿರಪ್ ಕೊಟ್ವಲ್ಲ, ಅದು ರಿಯಾಕ್ಷನ್ ಆಗೋಯ್ತು.
ಹ್ಮ್
ಆವಾಗ ಮಾತೇ ಇರಲಿಲ್ಲ, ಮಾತು ಇಲ್ಲ, ಏನೂ ಇಲ್ಲ, ಅವ್ನು ಸತ್ತೇ ಹೋದ ಅಂತ ತಿಳ್ಕೊಂಡ್ರು.
ಹ್ಮ್
ಆಮೇಲೆ ಮೈಸೂರಿಗೆ ಕರ್ಕೊಂಡು ಹೋದ್ವು. ಅವಾಗ ಅವ್ರೇನಂದ್ರು, ಪಿಡ್ಸು, ಇದು ಪಿಡ್ಸ್ಗೆ ಟ್ರೀಟ್ಮೆಂಟೇ ಇಲ್ಲ ಅಂತಂದರು. ಆವಾಗ ನಾನು ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಅಡ್ಮಿಷನ್ ಮಾಡ್ಕೊಂಡ್ರು. ಅಡ್ಮಿಷನ್ ಯಾವಾಗ ಮಾಡ್ಕತ್ಲೆ 1.5 ತಿಂಗಳು ICUಗೆ ಹಾಕ್ಬಿಟ್ರು. 1.5 ತಿಂಗಳು ಕೊಡಲೇ ಇಲ್ಲ.
ಹ್ಮ್
ಆವಾಗ ಅವ್ರು ಏನೇನು ಹೇಳ್ತಾರೆ ಅದು ಎಲ್ಲದಕ್ಕೂ ಸ್ಪಂದಿಸ್ತೋ ಒಟ್ಟಲ್ಲಿ.
ಹ್ಮ್
ಹಂಗಾಗಿ 1.5 ತಿಂಗಳ ಮೇಲೆ ಒಂದು ಸ್ವಲ್ಪ ನಾರ್ಮಲ್ ಇದಾದ, ಅದು ಸರಿ ಆದಂತನೇ ಇಲ್ಲ, ಮೊದ್ಲು ಥರ ಆಗೋದಿಲ್ಲ. ಇವನು ಹ್ಯಾಂಡಿಕ್ಯಾಪ್ಟೇ ಹೊರ್ತು ಇದಾಗೋದಿಲ್ಲ, ಮಾತು ಬರೋದಿಲ್ಲ.
ಹ್ಮ್
ಆ ಮಗು ಡೆವಲಪ್ ಆಗಬೇಕಾದ್ರೂ ನಿಮ್ಮ ಮೇಲೆ ಅಂದ್ಬಿಟ್ಟು ಇದು ಮಾಡಿದ್ರಲ್ಲ, ಆವಾಗಲೇ ನನ್ನ ತಲೆಗೆ ಇದಾಯಿತು. ನಾವು ಎಷ್ಟು ಮಾತಾಡಿಸ್ತೀವಿ, ನಮ್ಮ ಎಷ್ಟು ಮಕ್ಕಳ ಜೊತೆ ಬೆರೆಸ್ತೀವಿ, ಮಕ್ಳು ಇದಾಯ್ತು, ಆದ್ರಿಂದನೇ ಅವನ್ನ ಡೆವಲಪ್ ಮಾಡ್ಬೋದ ಹೊರ್ತು ನಮ್ಮ ಮಗು ಹಿಂಗಾಯ್ತು ಅಂತ ನಾವು ಕುತ್ಕೊಂಡ್ರೆ ಇದಾಗಲ್ಲ ಅಂತಂದ್ಬಿಟ್ಟು ಅವಾಗಿಂದನೇ ಪ್ರಯತ್ನ ಪಟ್ಟು.
ಹ್ಮ್
ಬೇರೆ ಮಕ್ಕಳು ನೋಡಿದ್ರೆ 1.5 ವರ್ಷ ಆಗದೆ ಇನ್ನೂ ಎದ್ದೇಳಲ್ವಲ್ಲ, ಇನ್ನೂ ಕುತ್ಕೊಳ್ಳಲ್ವಲ್ಲ ಅಂತ ಅಂದ್ಬಿಟ್ಟು ಸಖತ್ತು ದುಃಖ ಆಯ್ತು ಊಟಲ್ಲಿ.
ಹ್ಮ್
ಹಂಗಾಗಿ ಎಲ್ಲರೂ ಅಯ್ಯೋ ಇವನು ಎದ್ದು ತಿರ್ಗಾಡ್ತಾನ, ಅಯ್ಯೋ ಇಂಥ ಮಗು ಕರ್ಕೊಂಡು ಇದು ಮಾಡ್ಕೊಂಡು ಇದು ಮಾಡೋರು ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು ಒಟ್ಟಲ್ಲಿ.
ಹ್ಮ್
7 ವರ್ಷಕ್ಕಂಟ ಅವ್ನಿಗೇನು ಮಾಡ್ತೀನಿ ಅನ್ನೋದು ಅವ್ನಿಗೆ ಗೊತ್ತಿರಲಿಲ್ಲ ಮೇಡಮ್.
ಹ್ಮ್ ಹ್ಮ್
7 ವರ್ಷಕ್ಕಂಟ. ಆಮೇಲೆ 7 ವರ್ಷದ ಮೇಲೆ ಹೊರ್ಗಡೆ ಹೋಯ್ತಾನೆ, ಹೊರ್ಗಡೆ ಹೋಯ್ತಾನೆ ಅಂತನೂ ಅದು ಗೊತ್ತಿರಲಿಲ್ಲ. ಮಕ್ಕಳ ಜೊತೆ ಬಸಿ ನಡೆಸ್ಬೋದು, ಬಿದ್ದರೂ ನಾನು ನೋಡ್ಕೋಬೋದು ಅನ್ನೋದು ನನಗೆ ಆವಾಗ ಗೊತ್ತಾದದ್ದು ಮೇಡಮ್.
ಹ್ಮ್ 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 ಅಂದ್ರೆ ಪಾಪಗೆ 1.5 ವರ್ಷ ಇದ್ದಾಗ ಮಿದುಳು ಜ್ವರ ಬಂದಿದ್ದೆ ಕಾರಣ ಈ ತರ ಆಗಿದ್ದಕ್ಕೆ.
ನನಗೆ
ಈಗ ಹುಟ್ಟಿದಾಗ ಏನು ಸಮಸ್ಯೆ ಇರಲಿಲ್ಲ ಪಾಪುಗೆ?
ಹುಟ್ಟಿದಾಗ ಏನೂ ಸಮಸ್ಯೆ ಇರಲಿಲ್ಲ ಮೇಡಮ್.
ಏನು ಸಮಸ್ಯೆ ಇರಲಿಲ್ಲ. ನೀವು ಸಂಬಂಧಿಕರಲ್ಲಿ ಏನಾದ್ರು ಮದ್ವೆ ಆಗಿದ್ದೀರಾ ಅಥವಾ ಹುಟ್ಟಿದಾಗ ಪಾಪು ನಾರ್ಮಲ್ ಡೆಲಿವರಿ ಆಯ್ತಾ ಅಥವಾ ಸಿಸೇರಿಯನ್?
ಇಲ್ಲ, Normal Normal ಹುಣಸೂರಲ್ಲಿ ಮೇಡಮ್.
Normal delivery. ಎಲ್ಲಿ ಡೆಲಿವರಿ ಆಗಿತ್ತು? ಹುಣಸೂರು. ಈಗ 1.5 ವರ್ಷದ ನಂತರ ಪಾಪುಗೆ ಈ ರೀತಿ ಸಮಸ್ಯೆ ಇದೆ ಅಂತ ಮೊದಲನೇ ಬಾರಿ ನಿಮ್ಗೆ ಹೇಗೆ ಗೊತ್ತಾಯ್ತು?
ಅದೇ ಮೇಡಮ್, ಬೇರೆ ಮಕ್ಕಳು ನೋಡ್ತಿದ್ವಲ್ಲ, ಅವ್ರ ಮಕ್ಕಳೆಲ್ಲ ಇಷ್ಟು ಬೇಗ ಎದ್ದು ನಿಂತವೆ, ನನ್ನ ಮಗ ಇಷ್ಟು ವರ್ಷ ಆಗಿದ್ರು ಎದ್ದು ನಿಂತಿಲ್ಲ, ಕತ್ತು ಸಹ ನಿಂತಿಲ್ವಲ್ಲ ಅಂತ ಅನ್ನೋದು ಆವಾಗ ನನಗೆ ಇದಾಗಿ ಆವಾಗ ಆಸ್ಪತ್ರೆಗೆ ಹೋದದ್ದು ಮೇಡಮ್.
ಹ್ಮ್ ಆವಾಗ ಗೊತ್ತಾಯ್ತು.
ಇದು ಮಾಡಿ ಸ್ಪೀಚ್ ಆ್ಯಂಡ್ ಇಯರಿಂಗ್ ಹೋದು.
ಹ್ಮ್ ಹ್ಮ್
ಸ್ಪೀಚ್ ಆ್ಯಂಡ್ ಇಯರಿಂಗಲ್ಲಿ ಆವಾಗಂದರು, ಒಳ್ಳೆ ಸಮಯಕ್ಕೆ ಕರ್ಕೊಬಂದಿದ್ದೀರ, ಬೆಳೀತಾ ಬೆಳೀತಾ ಇದ್ರೆ ಬೆಳವಣಿಗೆ ಜಾಸ್ತಿ ಆಗ್ಬಿಟ್ಟಿದ್ರೆ ಮಗುನ ಡೆವಲಪ್ ಮಾಡೋಕ್ಕಾಯ್ತಿರ್ಲಿಲ್ಲ, ಒಳ್ಳೆ ಒಳ್ಳೆ ಇದ್ರಲ್ಲಿ ಬಂದಿದ್ದೀರ, ಇವಾಗ ಏನು ಮಾಡ್ತೀವಿ ಅದನ್ನು ಮಾಡ್ಕೊ ಹೋದ್ರೆ ಪಾಪು ಇಂಪ್ರೂವ್ ಆಗ್ಬೋದು ಅಂತಂತ ಆವಾಗ ಹೇಳೋದು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ Saragur ಗೆ ಬಂದದ್ದು.
ಮೇಡಮ್, ಹಾಗೇನೆ ಈಗ ಪಾಪು ಹುಟ್ಟಿದಾಗ ಡಾಕ್ಟರ್ ಏನಾದ್ರು ಸಲಹೆ ಕೊಟ್ಟಿದ್ರ, ಈ ರೀತಿ ಸಮಸ್ಯೆ ಆಗುತ್ತೆ ಮುಂದೆ, ಆ ಥರ ಏನಾದ್ರು ಹೇಳಿದ್ರ?
ಏನು ಹೇಳಿದ್ನಿಲ್ಲ ಮೇಡಮ್.
ಏನು ಹೇಳಿ. ಈಗ ಹುಟ್ಟಿದಾಗ ಪಾಪು ದಬಕಳಂಥದ್ದು ಮತ್ತೆ ತೆವಳು ಅಂತದ್ದು ಇದೆಲ್ಲ ಪ್ರತಿಕ್ರಿಯೆ ಯಾವ ರೀತಿ ಇತ್ತು?
ದಬ ಕಳ್ಳಲ್ವಲ್ಲ ಮೇಡಮ್, 1.5 ತಿಂಗಳಿಗೆ ಜ್ವರ ಬಂತಲ್ಲ, 1.5 ತಿಂಗಳಿಗೆ ಜ್ವರ ಬಂತಲ್ಲ, ದಬ ಕಳ್ಳಿಲ್ಲ, ಏನೂ ಇಲ್ಲ.
1.5 ತಿಂಗಳಿಗೆ ಜ್ವರ ಬಂದಿದ್ದ? ಹಾ ಹಾ. ಜ್ವರ ಬಂದಾಗ ಯಾವ ಆಸ್ಪತ್ರೆಗೆ ತೋರಿಸಿದ್ರಿ ನೀವು?
ಹುಣಸೂರು
ಹುಣಸೂರು ಆಸ್ಪತ್ರೆಗೆ ತೋರಿಸಿದ್ರು. ಅಲ್ಲಿ ಏನು ಹೇಳಿಲ್ವಾ ಡಾಕ್ಟ್ರು?
ಅಲ್ಲಿ ಏನು ಹೇಳಲಿಲ್ಲ. ಏನಂದ್ರೆ ಒಕ್ಲಲ್ಲಿ ಒಂದ್ ಸ್ವಲ್ಪ ನೀರಾಡ್ತಾ ಇತ್ತು, ಅದ್ರಿಂದ ಒಕ್ಕಳದಲ್ಲಿ ಸೆಪ್ಟಿಕ್ ಆಗೋಗದ ಅನ್ಬಿಟ್ಟು ಔಷಧಿ ಕೊಟ್ರು.
ಇಂಜೆಕ್ಷನ್. ಹ್ಮ್
ಆಮೇಲೆ ಇದಾಯ್ತಲೆ 3 ದಿನಕ್ಕಂಟ ಆ ಅಂತ ಅಳ್ತಾ ಅಳ್ತಾ ಅಳಕ್ಕೆ ಸ್ಟಾರ್ಟ್ ಮಾಡ್ದ.
ಹ್ಮ್
ಹಾಲು ಕುಡಿಲಿಲ್ಲ, ಏನೂ ಇಲ್ಲ. ಅಳ್ತಾನಲ್ಲ, ಈ ಆಸ್ಪತ್ರೆಗೆ ತೋರ್ಸಿದ್ರಂಗೆ ಇಲ್ಲ, 3 ಟೈಮ್ ಕುಡಿಸಿ ಅಂತಂತಾರೆ, ಸರಿ ಹೋಯ್ತಾನೆ ಅಂತಾರ. 3 ಟೈಮ್ ಕುಡ್ಸಿದ್ರು ಇದೇ ಆಗ್ಲಿಲ್ಲ.
ಹ್ಮ್
ಇನ್ನೊಂದು ಆಸ್ಪತ್ರೆಗೆ ಹೋದು, ಅಲ್ಲಿ ನೆನ್ನೆ ತಾನೇ ತೋರ್ಸ್ಕೋಗಿದ್ದೀರಾ, ಅವಾಗ್ಲೇ ಇದ್ ಮಾಡಿದ್ರೆ ಇದಾಗೋಯ್ತದ, ಇನ್ನೊಂದ್ 3 ಟೈಮ್ ಕುಡ್ಸಿ ಅಂತಂದ್ರೆ ಇವನು ಅಳ್ತಿದಾನು, ಆ ಅಂತ ಅಳ್ತಿದಾನು, ಅಳ ಸ್ವರನು ನಿಂತೋಯ್ತು, ಗಂಟ್ಲೆಲ್ಲ ಕಟ್ಬಿಟ್ಟು.
ಹ್ಮ್
ಹಾಲೇ ಕಚ್ಚಿ ಕುಡಿಲಿಲ್ಲ, ಏನೂ ಇಲ್ಲ. ಸಿರಪ್ ಡ್ರಾಪು ಅದನ್ನ ಎದೆಲಿ ಹಾಲು ಕರ್ಕೊಂಡು ಲೋಟದಲ್ಲಿ ತ್ಯಾವ ಮಾಡ್ಕೊಂಡು ಅಲ್ಲಿ ಕರ್ಕೋದದು ಮೇಡಮ್ ಮೈಸೂರಿಗೆ.
ಹ್ಮ್ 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 3 ದಿನದ ಮೇಲೆ.
3 ದಿನದ ಮೇಲೆ.
ಈಗ 1.5 ತಿಂಗಳಿದ್ದಾಗ ಪಾಪುಗೆ ಈ ರೀತಿ ಸಮಸ್ಯೆ ಇದೆ ಅಂತ ನಿಮ್ಗೆ ಗೊತ್ತಾಗಿತ್ತು, ಜ್ವರ ಬಂದಿದ್ದೆ ಒಂದು ನೆಪ ಆಗಿತ್ತು.
3 ದಿನದ ಮೇಲೆ ಸಮಸ್ಯೆ ಗೊತ್ತಾಗಿ ಜ್ವರ ಬಂದಿದ್ದೇವೆ.
ಹಾಗೆ ಈಗ 1.5 ತಿಂಗಳಾದ್ಮೇಲೆ ಪಾಪುಗೆ ಜ್ವರ ಬಂತು, ಹಾಸ್ಪಿಟಲ್ ತೋರಿಸಿ ಏನು ಗುಣ ಆಗ್ಲಿಲ್ಲ. ಆ ನಂತರ ನೀವು ಮೈಸೂರು ಕರ್ಕೊಂಡು ಹೋಗಿದ್ದ ಸ್ಪೀಚ್ ಅಂಡ್ ಹಿಯರಿಂಗ್ಗೆ.
ಹೌದು.
ಈಗ ಮೈಸೂರಿಗೆ ತಿಂಗಳಿಗೆ ಎಷ್ಟು ಸರಿ ಕರ್ಕೊಂಡು ಹೋಗ್ತದೆ, ವಾರಕ್ಕೆ ಎಷ್ಟು ಸರಿ ಕರ್ಕೊಂಡು ಹೋಗ್ತಾ ಇದ್ರಿ?
ವಾರಕ್ಕೆ 2 ಸಲ ಕರ್ಕೋದು,
ವಾರಕ್ಕೆ 2 ಸಲ. ಅಂದ್ರೆ 1.5 ವರ್ಷ ಇದ್ದಾಗ್ಲೇನೆ ನೀವು ಥೆರಪಿ ಎಲ್ಲ ಕೊಡಿಸ್ತಾ ಇದ್ರಿ.
ಒಂದೂವರೆ ಕೊಡಿಸ್ತಾ ಇದ್ವಿ
ತದನಂತರ ಅಲ್ಲಿ ಚಿಕಿತ್ಸೆ, ಈಗ ಡಾಕ್ಟರ್ ಹೇಳಿದ್ರು ಕಷ್ಟ ಆಗುತ್ತೆ ಇಲ್ಲಿಗೆ ಬರ್ಬೇಡಿ, ಮೈಸೂರಲ್ಲಿ ಹತ್ರ ಇದೆ Saragur ಲ್ಲಿ ತೋರಿಸಿ ಅಂತ.
ಮೈಸೂರು Saragur.
ಆಗ ಎಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ?
ಅಲ್ಲಿ 3 ತಿಂಗಳು ಕೊಡಿಸ್ತು ಅಷ್ಟೇ, 3 ತಿಂಗಳಲ್ಲಿ ಕೊಡ್ಸೋದು.
3 ತಿಂಗಳು. ಹ್ಮ್ ಹ್ಮ್
ಆವಾಗ 3 ತಿಂಗಳಿಗೆ ಏನೂ ಇಂಪ್ರೂವ್ ಆಗಲಿಲ್ಲ ಒಟ್ಟಲ್ಲಿ. ಆವಾಗ ಇದೇ ಥರ ತರಬೇತಿ ಕೊಡ್ತೀನಿ ಅಂತಂದ್ರಲ್ಲ ಇವರು, ಈ ಥರ ಭರವಸೆ ಕೊಟ್ರಲ್ಲ ಅನ್ನೋದಕ್ಕೋಸ್ಕರ ನಾವು ವಿವೇಕಾನಂದಕ್ಕೆ ಹೋದ್ವು.
ಹ್ಮ್ ಹ್ಮ್
ಅಲ್ಲಿಂದ ಹೋದಾಗ ಅವಾಗ ಪೂರ್ಣಿಮಾ ಮೇಡಮು ಅದೇ ಥರ ತರಬೇತಿ ಕೊಡ್ತಾನೆ ಬಂದ್ರಲ್ಲ, ಕತ್ತು ನಿಂತಿರ್ಲಿಲ್ಲ ಒಟ್ಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಕ್ಸಸೈಸಿಂದನೇ ಅವ್ನು ಇಂಪ್ರೂವ್ ಆದ್ದು.
ಹ್ಮ್
ಎಕ್ಸಸೈಸ್ ಮಾಡಿಸೋದು, ಅವ್ನು ದಿಂಬು ಕೊಡೋದು, ಪಾಪ ಅವ್ರು ಎಷ್ಟೆಲ್ಲ ಹೆಲ್ಪ್ ಮಾಡಾರ ಅಂದ್ರೆ ನಮ್ಗೆ ಅವರೇ ಒಟ್ಟಲ್ಲಿ ದೇವರು ಅಂತ ತಿಳ್ಕೊಬೇಕು ನಮ್ಗೆ ನಾವುಗಳು.
ಹ್ಮ್
ಯಾಕಂದ್ರೆ ಅವ್ನ ಕತ್ತು ಫುಲ್ ಈ ಥರ ಮುರ್ಕತಿತ್ತು ಮೇಡಮ್, ಕತ್ರಿಗಾಲಿತ್ತು, ಕಾಲು ಕತ್ರಿಗಾಲಿತ್ತು, ಹಾಸಿಗೆ ಮೇಲೆ ಎಲ್ಲ ಮಾಡ್ಕತಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಮೇಲೆ ಬಂತ ಬಂತ ಸತತವಾಗಿ 3 ವರ್ಷ ಅದೇ ಥರ ವಿವೇಕಾನಂದ ಕರ್ಕೋದದ್ದು.
ಹ್ಮ್
3 ವರ್ಷ ಕರ್ಕೊಯ್ದ್ಲೆ ಅವ್ರು ಯಾವ ಥರ ಹೇಳ್ಕೊಟ್ರು ಅದೇ ಥರ ಬಂದು ಬಂದು ಮನೇಲೂ ಅದೇ ಥರ ಮಾಡ್ಕೊಂಡ್ಬೋದು.
ಹ್ಮ್
3 ವರ್ಷದ ಮೇಲೆ ಒಂದು ಸ್ವಲ್ಪ ಕುತ್ಕೊಳ್ಳಂಗದ, ಯಾರ ಸಪೋರ್ಟು ಇಲ್ಲದಂತೆ ಕುತ್ಕೊಳ್ಳಂಗದ, ಒಂದು ಸ್ವಲ್ಪ ಕತ್ತು ನಿಂತು.
ಹ್ಮ್ ಹ್ಮ್
6ನೇ ವರ್ಷಕ್ಕೆ ಅಂಗನವಾಡಿ ಕರ್ಕೊಂಡೋಗಿ 6ನೇ ವರ್ಷದಲ್ಲಿ ಕೂರಿಸ್ದೆ.
ಹಾ. ಹ್ಮ್
ಆವಾಗ ಅಷ್ಟು ಇದಾಗ್ಲಿಲ್ಲ. ಅಲ್ಲೇ ಹೋಗಿ ನಾನೇ ಕುತ್ಕೋತಿದ್ದೆ, ಅಂಗನವಾಡಿಲೇ ಹೋಗಿ ಕುತ್ಕೋತಿದ್ದೆ ಮಕ್ಕಳ ಜೊತೆ ಬೆರೀಲಿ ಅಂತ.
ಹ್ಮ್ ಹ್ಮ್
ಆಮೇಲೆ ಆಮೇಲೆ 7ನೇ ವರ್ಷಕ್ಕೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಬೇಕು ಅಂತಂತ ಅವ್ರು ಹೇಳಿದ್ಲಿ. ಓ ಆಗ ನನ್ ಕಷ್ಟ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಸ್ಕೂಲ್ಗೆ ಅಡ್ಮಿಷನ್ ಮಾಡಿದ್ವಿ.
ಅಡ್ಮಿಷನ್ ಮಾಡಿಸಿದ್ರಿ.
ಈಗ ನೀವು ವಿವೇಕಾನಂದ ಹಾಸ್ಪಿಟಲ್ ಅಲ್ಲಿ ಥೆರಪಿ ಕೊಡಿಸ್ತಾ ಇದ್ದೀರ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು?
ಫೀಲ್ಡ್ ವಿಸಿಟ್ ಬಂದ್ರಲ್ಲ ಯಾರೋ ಅಂಗನವಾಡಿಯವರು, ಈ ಥರ ಮಕ್ಕಳು ಇಲ್ಲಿದ್ದಾರೆ ಅಂತಂತಂತಲೇ ಆವಾಗ ನಮ್ಮನ್ನು ಕರೆಸಿದ್ರು ಪೂರ್ಣಿಮಾ ಮೇಡಮ್ ಮತ್ತು ರಮೇಶ್ ಅವರು.
ಹ್ಮ್ ಹ್ಮ್
ಹಿಂಗಿಂಗೆ ನೀವು ಎಲ್ಲಿಗೆ ಹೋಯ್ತಿದ್ರಿ ಅಂತ ಅವ್ರು ಕೇಳಿದ್ರು. ಹಿಂಗೆ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಹೋಯ್ತಾ ಇದ್ವಿ ಅಂತಂದರು. ಆವಾಗ ಸ್ಪೀಚ್ ಆ್ಯಂಡ್ ಹಿಯರ್ ಅದೇ ಥರ ತರಬೇತಿನ ನಾವು ಕೊಡ್ತೀವಿ, Saragur ಇಗೆ ಬರ್ತೀರಾ ಅಂತಂತಂದರು.
ಹ್ಮ್
ಅದು ನಮ್ಮ ಮಗುಗೋಸ್ಕರ ನಾವು ಅಷ್ಟು ಅಲ್ಲಿಗೆ ಹೋಗಿ ತರಬೇತಿ ಕೊಡ್ಸೋದು ಹೆಂಗಿದದು, ಇಲ್ಲೇ ಹೋದ್ರೆ ಹತ್ರದಲ್ಲೇ ಆಯ್ತದಲ್ಲ ಅಂತಂತಂದ್ಬಿಟ್ಟು Saragur ಇಗೆ ಹೋದ್ವು ಮೇಡಮ್.
ಹ್ಮ್ ಅಲ್ಲಿ ಥೆರಪಿ ಕೊಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಅಲ್ಲಿ ತರಬೇತಿ ಸ್ಟಾರ್ಟ್ ಮಾಡಿದ್ವಿ.
ಎಷ್ಟು ವರ್ಷ ಥೆರಪಿಯನ್ನ ಕೊಡ್ಸಿದ್ರಿ ಪಾಪುಗೆ?
ಅಲ್ಲಿ 3 ವರ್ಷ.
3 ವರ್ಷ.
3 ವರ್ಷ.
ಈಗ ಥೆರಪಿ ಕೊಡ್ಸಿದ ನಂತರ ಮಗುವಿನ ಬೆಳವಣಿಗೆ ಯಾವ ರೀತಿ ಇದೆ, ಎಷ್ಟರ ಮಟ್ಟಿಗೆ ಬೆಳವಣಿಗೆಯನ್ನು ಹೊಂದಿದ್ದಾರೆ, ಈಗ ಯಾವ ಹಂತದಲ್ಲಿದ್ದಾರೆ?
ಇವಾಗ ತರಬೇತಿ ಕೊಡಿಸೋದ್ರಿಂದ ಅವನೇ ಸ್ವಂತ ಅವನೇ ಕುತ್ಕೋತಾನೆ, ಅವನೇ ನಿಂತ್ಕೋತಾನೆ, ತಿರ್ಗಾಡ್ತಾನೆ, ಅವನೇ ಏನು ಬೇಕು ಕೇಳ್ತಾನೆ, ರಿಪೀಟು ಅವನೇ ಮಾತಾಡ್ತಾನೆ ಮೇಡಮ್.
ಅಂದ್ರೆ ಅವ್ರು ಸ್ವತಃ ಅವ್ರ ಕೆಲಸನ ಅವರೇ ಮಾಡ್ಕೋತಾರೆ, ಇನ್ನೊಬ್ರ ಜೊತೆ ಮಾತಾಡೋದು ಪ್ರತಿಕ್ರಿಯಿಸೆಲ್ಲ ಚೆನ್ನಾಗಿದೆ.
ಸ್ವಂತ ಅವ್ನು ಮಾಡ್ಕೋತಾರೆ. ಇನ್ನೊಬ್ರು ಚೆನ್ನಾಗಿದೆ ಮೇಡಮ್, ನಡೀತಾ ಇದ್ದಾರೆ ಮೇಡಮ್, ಮಾತನಾಡ್ತಾ ಇದ್ದಾರೆ ಮೇಡಮ್.
ನಡೀದೇ ಇದ್ದವ್ರು ಈಗ ನಡೀತಾ ಇದ್ದಾರೆ, ಮಾತನಾಡ್ತಿದ್ದವ್ರು ಮಾತನಾಡ್ತಾ ಇದ್ದಾರೆ, ಎಷ್ಟು ಬದಲಾವಣೆ ಆಗಿದೆ.
ಎಷ್ಟು ಬದಲಾವಣೆ ಆಯ್ತು.
ಅಮ್ಮ, ಒಂದು ಮಗು ಮಾತನಾಡದೇ ಇದ್ದಂತ ಮಗು, ನಡೀದೇ ಇದ್ದಂತ ಮಗು ನಡೆದ್ರೆ ಅವರ ತಂದೆ ಮತ್ತೆ ತಾಯಿಗಾಗ ಖುಷಿ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಂತ ಹೇಳ್ಬೋದು.
ಇಲ್ಲ ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್.
ಅಷ್ಟು ಖುಷಿಯನ್ನ ನೀವು ಅನುಭವಿಸಿದ್ರ, ಇದ್ರ ಅನುಭವ ಹೇಗಿತ್ತು?
ಇವಾಗ ನಿಜ ಆ ಸಿಚುವೇಶನ್ ಅಲ್ಲಿ ಇದ್ದಾಗ ನನ್ನ ಮಗ ಮಾತೇ ಆಡೋದಿಲ್ವೇನೋ, ಜನ ಆಡ್ಕತಿದ್ರು, ಅಯ್ಯೋ ಇಂಥ ಮಗನ್ ಕರ್ಕೊಂಡೋಗಿ ಇನ್ ನಡೀಸ್ತಾಳ ಮಾತಾಡ್ಸ್ತಾಳ ಅಂತಂತಿದ್ರು. ಇವಾಗ ನೋಡಿದ್ರೆ ನನ್ ಮಗ ಎಲ್ಲರ ಜೊತೆ ಸ್ಪಂದಿಸ್ತಾನೆ, ಎಲ್ಲರ ಜೊತೆ ಮಾತಾಡ್, ನಾನು ಫುಲ್ ಖುಷಿನೇ. ಯಾಕಂದ್ರೆ ಇಷ್ಟೆಲ್ಲ ಖುಷಿಯಾಗ ಅವನಲ್ಲ, ಅವ್ನ ಕೆಲ್ಸ ಅವ್ನ್ ಮಾಡ್ಕತಾನಲ್ಲ, ಇನ್ನೊಬ್ರ ಮೇಲೆ ಏನು ಡಿಪೆಂಡ್ ಆಗಿಲ್ವಲ್ಲ ಅನ್ನೋದು ಸಖತ್ತು ಖುಷಿ ಪಟ್ಟಲ್ಲಿ ಮೇಡಮ್.
ಈಗ ನಿಮ್ಮ ಅಕ್ಕಪಕ್ಕದ ಅಥವಾ ನಿಮ್ಮ ಸಮುದಾಯದ ಸಹಕಾರ ಹೇಗಿದೆ?
ಇವ್ರ ಮನೆಯವರೇ ಅಂದಿದ್ದಾರೆ, ಅಯ್ಯೋ ಇದುವರೆಗೂ ಕಂಕ್ಳಲ್ಲಿ ಯಾರು ತತ್ಕೊಂಡ್ ತಿರುಗ್ಲೇ ಇಲ್ಲ ನನ್ನ ಮಗನ, ನಾವೇ ಎಲ್ಲದಕ್ಕೂ ಸ್ಪಂದಿಸ್ತೋ ಎಲ್ಲ ಇದು ಮಾಡ್ದೋ ನನ್ನ ಮನ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ನನ್ನ ಅವ್ರೇನು ಬೇಡ ಅಂತ ಬಿಟ್ಬಿಟ್ರೆ ನನ್ನ ಮಗ ನಾನು ಬಿಟ್ಬಿಡಂಗಿದ್ದ. ಅಂದ್ರೆ ಹಿಂದೆ ಮುಂದೆ ಎಲ್ಲ ಮಾತಾಡ್ಕೋತಾರೆ ಇವಾಗ್ಲೂ, ಎಂಥ ಮಗನ ಇಟ್ಕೊಂಡು ಇವಳು ಹೋಗ್ತಾಳೆ ವಾಲಂಗಿ ಎತ್ತಾಳೆ ಹಂಗೆ ಹಂಗೆ ಅಂತ.
ಹ್ಮ್
ನನ್ಗೇನು ಬೇಜಾರಿಲ್ಲ, ಅಯ್ಯೋ ನನ್ನ ಮಗನ ನನ್ನ ಮಗು ಅದೇ. ಇವಾಗ್ಲೂ ಅಂತಾರೆ, ಅಯ್ಯೋ ಮನೆ ಬೆಳಕೆ ಚೆನ್ನಾಗಿಲ್ಲ ಅಂತಂತಂದ್ಮೇಲೆ ಇವಳು ಏನ್ ಪಂದ್ಯ ಮಾಡಿದ್ರು ತಾನೆ ಏನು ಅಂತಂತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಬ್ಬರ ಮೇಲೆ ಇದ್ ಮಾಡೋದು, ನನ್ ಮಗ ನನಗ್ ಸರಿಯಾಗವನಲ್ಲ ಅದೊಂದೇ ಸಾಕು. ನನಗಿಂತ ಹೆಚ್ಚು ಅವರೇ ಸಖತ್ ಸ್ಪಂದಿಸೋದು. ನಾನು ಹೊರಗಡೆ ಎಲ್ಲೂ ಹೋದವಳೇ ಅಲ್ಲ ಹೋಟೆಲಿ, ಯಾವುದಕ್ಕೂ ಅವ್ರ ಮೇಲೆ ಡಿಪೆಂಡ್ ಆಗಿ ನಾನು ಇರೋದು.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಯಾರು ಏನೇ ಹೇಳಿದ್ರು ಅವ್ರು ನನಗಿಂತ ಹೆಚ್ಚಾಗಿ ಅವ್ರು ಸ್ಪಂದಿಸ್ತಾರೆ.
ಹ್ಮ್
ನಾನು ಹೋಗಿರ್ತೀನಿ ಬೇಕಾದ್ರೆ ನೀ ಬಾ ಅಂತಂತಾರೆ. ಹಂಗಾಗಿ ಅವರು ನನಗಿಂತ ಹೆಚ್ಚಾಗಿ ಅವರೇ ಪ್ರೋತ್ಸಾಹ ಕೊಟ್ಟಿರೋದು ಹೇಳ್ಬೇಕು ಅಂತಂದ್ರೆ.
ಮಗುವಿನ ಬೆಳವಣಿಗೆಯಲ್ಲಿ ತಂದೆ ತಾಯಿ ಇಬ್ಬರ ಪಾತ್ರ ತುಂಬಾ ಮುಖ್ಯವಾಗಿರುತ್ತೆ.
ಓಕೆ, ಹೌದು ಮೇಡಮ್,
ಇಬ್ರು ಕೂಡ ಮಗುವಿನ ಕಷ್ಟಪಟ್ಟು ಬೆಳೆಸಿ ಈಗ ಒಂದು ಶ್ರಮವನ್ನ ಪಟ್ಟು ಮಗುಗೆ ಒಂದು ಒಳ್ಳೆ ಜೀವನವನ್ನ ಕೊಟ್ಟಿದ್ದೀರಾ ಅಂತ ಹೇಳ್ಬೋದು.
ಹೌದು ಹೌದು.
ನೀವೇನ್ ಕೆಲಸ ಮಾಡ್ತೀರಾ?
ನಾನು ಮೇಡಮ್ ಮನೇಲೇ ಇದ್ದು ಇವಾಗ ಇವಾಗ ಟೈಲರಿಂಗ್ ಮಾಡ್ಕೊಂಡು ಮನೇಲಿದ್ದೀನಿ ಮೇಡಮ್.
ಟೈಲರಿಂಗ್ ಎಲ್ಲಿ ತರಬೇತಿಯನ್ನು ಪಡ್ಕೊಂಡ್ರಿ?
ಇಲ್ಲೇ ಕೋಳಗಾಲದಲ್ಲೇ ಮಾಡಿದ್ವಿ.
ಕೋಡ್ಗಲ್ದಲ್ಲಿ.
ದೇವಿರಮ್ಮ ಮೇಡಮ್ ಅಂತ ಗ್ರಾಮ ಪಂಚಾಯತಿ.
ಗ್ರಾಮ ಪಂಚಾಯತಿ. ಈಗ ಟೈಲರಿಂಗ್ ತರಬೇತಿಯನ್ನು ಪಡ್ಕೊಂಡು ನೀವು ಮನೆಯಲ್ಲಿ ಆದಷ್ಟು ಕೆಲಸವನ್ನ ಮಾಡ್ಕೊಂಡು, ಮನೆ ಕೆಲಸ ನಿಭಾಯಿಸ್ಕೊಂಡು, ಪಾಪು ನೋಡ್ಕೊಂಡು ಇಷ್ಟೆಲ್ಲ ಕೆಲಸವನ್ನ ನಿಭಾಯಿಸ್ತಾ ಇದ್ದೀರಾ.
ಮಾಡ್ಕೊಂಡಿದ್ದೀನಿ, ಮಕ್ಕಳು ಇದ್ದೀನಿ ಮಾಡಿ. ಹೌದು ಮೇಡಮ್.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಮೇಡಮ್, ಹಾಗೇನೆ ಈ ಮಗುವಿನ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಎಷ್ಟು ಮುಖ್ಯ ಆಗಿರುತ್ತೆ? ಎಲ್ಲಾ ವಿಕಲಚೇತನ ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಅನ್ನೋದು ಎಷ್ಟು ಮಹತ್ವವನ್ನು?
ನಿಜ ಮೇಡಮ್, ನಾವು ಕರ್ಕೊಂಡೋಗ್ಲಿಲ್ಲ ಅಂದ್ರೆ ಆ ಮಕ್ಕಳು ಎಲ್ಲಿಗೂ ಹೋಗಕ್ಕಾಗೋದಿಲ್ಲ. ಫಸ್ಟು ನಾವೇ ಇಂಪಾರ್ಟೆಂಟು. ಬೇರೆ ಮಕ್ಕಳ ಥರ ಆಗ್ಲಿಲ್ಲ ಅಂದ್ರೂ ಅವ್ರ ಕೆಲಸ ಅವ್ರು ಮಾಡ್ಕೋಬೇಕು ಅಂತಂತಂದ್ರೆ ನಮ್ಮ ಇದು ಬೇಕೇ ಬೇಕು ಅವ್ರಿಗೆ. ಯಾರು ಎಲ್ಲಿಗೆ ಕರೀತಾರೆ, ಯಾರು ಏನೇ ಹೇಳಿದ್ರು ಕರ್ಕೊಂಡೋಗಿ ತರಬೇತಿ ಕೊಡಿಸಿ ಇವಾಗ ಇಷ್ಟ್ರ ಮಟ್ಟಿಗೆ ಬಂದಿದ್ದಾನೆ ಮೇಡಮ್. ಅವನೇ ಒಯ್ತೀನಿ ಅನ್ನೋಕ್ಕಾಗೋದಿಲ್ವಲ್ಲ ಮೇಡಮ್, ಅದರಿಂದ ನಾವೇ ಇಂಪಾರ್ಟೆಂಟು ಅವ್ರಿಗೆ. ಅದರಿಂದ
ಹಾಗೇನೆ ಈಗ ಹೇಳ್ತಾ ಇದ್ರಿ, ನನ್ನ ಮಗು ಶಾಲೆಗೆ ಹೋಗ್ತಾ ಇದೆ, ಈಗ ಶಾಲೆ ಕಳಿಸ್ತಾ ಇದೀವಿ ಅಂತ ಹೇಳಿದ್ರಿ.
ಹಾಂ,
ಶಾಲೆಯ ಅನುಭವ ಯಾವ ರೀತಿ ಇತ್ತು? ನಿಮ್ಮ ಶಾಲೆ ಶಿಕ್ಷಕರ ಸಹಕಾರ ಹೇಗಿತ್ತು?
7 ವರ್ಷ ಆದಾಗ ಇವನ್ನ ಶಾಲೆ ಕಳ್ಸಿದ್ದು. ಮೊದಲು ಹೋಯ್ತಿರ್ಬೇಕಾದ್ರೆ ಅಷ್ಟು ನಡೆಯಕ್ಕೂ ಹೋಯ್ತಿರ್ಲಿಲ್ಲ. ಕರ್ಕೊಂಡೇ ಹೋಗಿ ಕರ್ಕೊಂಡೋಗಿ ತತ್ಕೊಂಡೋಗಿ ತತ್ಕೊಂಡೋಗಿ ಬಿಡ್ತಾ ಇದ್ವು. 1 ಕಿಲೋಮೀಟರ್ ದೂರ ಇದೆ, ಅದರಿಂದಾಗಿ ಕರ್ಕೊಂಡು ಬಿಡ್ತಾ ಇದ್ವು. ಆಮೇಲೆ ಊಟ ತಿನ್ನಕ್ಕೂ ಸಹ ಆಯ್ತಿರ್ಲಿಲ್ಲ. ಹೊರಗಡೆ ರಿಸರ್ಚ್ ಮಾಡ್ತೀನಿ ಅಂತನೂ ಸಹ ಹೇಳ್ತಿರ್ಲಿಲ್ಲ. ಟೀಚರ್ಸ್ಗಳು ಒಂದು, ನಿಮ್ಮ ಮಗುವಿಂದ ಬೇರೆ ಮಕ್ಳಿಗೂ ತೊಂದರೆ ಆಯ್ತದೆ, ನೀವು ಬರಕ್ ಹೋಗ್ಬೇಡಿ. ಕ್ಲಾಸ್ ಟೀಚರು ಹಂಗಂತಂದ್ರು, ಬೇರೆ ಮಕ್ಳಿಗೆ ತೊಂದರೆ ಆಗುತ್ತೆ, ನೀವೇ ಮನೇಲಿ ಆದಷ್ಟು ಕಲ್ತಿದ್ದೀರಲ್ಲ ಅಂತಂದದ್ಕೆ ಆ ಮೇಡಮ್ ಜೊತೆ ನಾನೇ ಹಂಗಂತೆ, ಮೇಡಮ್ ನನ್ಗೆ ತೊಂದರೆ ಐತೆ ಅಂತಂದ್ಬಿಟ್ಟು ನಾನು ಕಳ್ಸಿಲ್ಲ ನನ್ನ ಮಗುನ. ನಾನು ಮಕ್ಳ ಜೊತೆ ಬೆರೀಲಿ, ನನ್ನ ಮಗನೂ ಬೇರೆಯವ್ರ ತರ. ಈಗ ಒಂದು ಮಗು ಹೊರಗಡೆ ಹೋಯ್ತಿದೆ ಅಂತಂತಂದ್ರೆ ಅವನ್ಗೂ ಮನವರಿಕೆ ಐತೆ. ಯಾಕಂದ್ರೆ ಇವ್ನ್ ಯಾಕೋ ಹೋಯ್ತವನಲ್ಲ ಕೇಳ್ಕೊಂಡು ನಾನು ಕೇಳ್ಕೊಂಡು ಹೋಗ್ಬೇಕಲ್ಲ ಅಂತಾನು ಅವ್ನ ಮೈಂಡಲ್ಲಿ ಬರ್ಲಿ, ಅವನು ಕಲಿಯೋದೇ ಓದೋದೇ ಇಂಪಾರ್ಟೆಂಟ್ ಅಲ್ಲ, ಮಕ್ಳ ಜೊತೆ ಬೆರೆತ್ರೆ ಯಾವ ರೀತಿ ಅವನು ಹೊರ್ಗಡೆ ಹೋಗ್ಬೋದೇನೋ ಅನ್ನೋದಕ್ಕೋಸ್ಕರ ಹಂಗೆ ಇದು ಮಾಡಿ ಸರಿ ಅಂತ HM ಜೊತೆ ಮಾತಾಡಿದೆ. ಈ ಥರ ಅಂತಾರೆ ಅಂತಂತಂದು ಹೇಳ್ಕತೀನಿ, ಅವ್ರಿಗೇನು ಗೊತ್ತಾಗೋದಿಲ್ಲ, ನಾ ಹೇಳ್ಕತೀನಿ ಬಿಡಿ ಅಂತಂತನ್ಲಾಗಿ ಶಾಲೆಯಲ್ಲಿ 2-3 ಸಲ ಟಾಯ್ಲೆಟ್ ಎಲ್ಲ ಮಾಡ್ಕೊಂಡಿದ್ದೆ. ಎಲ್ಲಾನು ನಾನು ಮಾಡ್ತಿದ್ದೆ. ಮಧ್ಯಾಹ್ನ ಟೈಮ್ ಹೋಗಿ ಊಟ ಮಾಡಿಸೋದು, ಅವ್ನು ಹೊರ್ಗಡೆ ರಿಸರ್ಚ್ ಮಾಡಿಸೋದು ಎಲ್ಲ ಮಾಡ್ಬಿಟ್ಟು ಸಂಜೆ ತನಕ ಇದ್ದು ಅವ್ನು ಕರ್ಕೊಂಬರ್ತಾ ಇದ್ದೆ.
ಅಂದ್ರೆ ನೀವು ಕೂಡ ಶಾಲೆಗೆ ಹೋಗಿ ಮಗುನ್ ಜೊತೆ ಇರ್ತಾ ಇದ್ರಿ?
ಇರ್ತಾ ಇದ್ದೆ, ಹೊರ್ಗಡೆನೆ ಕುತ್ಕೊಳ್ಳೋದು, ಅವನ ಜೊತೆನೆ ಇದ್ ಮಾಡೋದು. ಅವನೇ ಆಮೇಲೆ ಆಮೇಲೆ 2 ವರ್ಷಕ್ಕಂಟ ಆ ಥರ ಮಾಡಿದೆ. 2-3ನೇ ವರ್ಷಕ್ಕೆ ಅವನೇ ಸರಿ ಹೋದ. ಅವನು ಮಕ್ಳ ಜೊತೆನೆ ಹೋಗೋದು, ಆಗ ಅವನೇ ತಟ್ಟೆ ತಕೊಂಡು ಹೋಗೋದು, ನೋಡು ಅನ್ನ ತಕೊಳ್ಳೋದು, ಊಟ ಮಾಡೋದು, ಅವನೇ ತೊಳ್ಕೊಳ್ಳೋದು ಎಲ್ಲ ಅವನನ್ನೇ ಮಾಡ್ಕೊಂಡ. ಮಕ್ಳ ಜೊತೆ ಬೆರೆಲಾಗಿ ಅದನ್ನ ಮಾಡ್ಬೇಕು ಅನ್ನೋದು ಗೊತ್ತಾಯ್ತು.
ಏನ್ ಕೆಲ್ಸ ಮಾಡ್ಕೋಬೇಕು ಅಂತ ಗೊತ್ತಾಯ್ತು.
ಇಲ್ಲ ಅಂದಿದ್ರೆ ಕೆಂಚನಹಳ್ಳಿ ಇದಕ್ಕೆ ಹೋಗಿದ್ದಾಗ್ಲೂ ನಾನೇ ತಿನ್ನಿಸ್ತಾ ಇದ್ದು, ತೊಡೆ ಮೇಲೆ ಹಾಕೊಂಡು ನಾನೇ ತಿನ್ನಿಸ್ತಾ ಇದ್ದೆ. ಇವಾಗ ಇವಾಗ ಅವನೇ ಎಲ್ಲ ಮಾಡ್ಕೊಳ್ಳೋ ಸ್ಟಾರ್ಟ್ ಆದ. ನಮ್ಮನ್ನೇ SDMC ಅಧ್ಯಕ್ಷರಾಗಿ ಮಾಡ್ಕೊಂಡ್ರು, ಸದಸ್ಯರಾಗಿ ಮಾಡ್ಕೊಂಡ್ರು ಇಬ್ಬರ್ನುವೆ. ಯಾಕಂದ್ರೆ ನಾವು ಹೋಗಿ ಹೋಗಿ ಶಾಲೆಲಿ ನೋಡ್ತಿದ್ರಲ್ಲ, ಅವ್ರಿಗೂ ಒಂದ್ ಸ್ವಲ್ಪ ಭಯ ಅನ್ನೋದಾಯ್ತು. ಎಲ್ಲಾನು ಕೇಳ್ತಾರೆ ಮಾಡ್ತಾರೆ, ಇವರು ಬತ್ತೇ ಇರ್ತಾರೆ, ಮಕ್ಳಿಗೆ ತೊಂದರೆ ಆಗ್ಬೋದೇನೆ ಅಂತ ನೋಟು ಶಾಲೆಗೆ ಇದ್ ಮಾಡ್ಕೊಂಡ್ರು.
ಅಂದ್ರೆ ನಿಮ್ ಮಗ ಒಬ್ರು ವಿಶೇಷಚೇತನ ಮಗು, ಬೇರೆ ಮಕ್ಳಿಗೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಒಬ್ರು ಟೀಚರ್ ಆದವರು ಈ ಮಗು ಕರ್ಕೊಂಡ್ ಬರ್ಬೇಡಿ, ಶಾಲೆ ಕರ್ಕೊಂಡ್ ಬರ್ಬೇಡಿ ಆ ರೀತಿ ಹೇಳಿದ್ರು.
ಹೌದು ಮೇಡಮ್.
ಆದ್ರೆ ನೀವು ಹೋಗಿ ಪ್ರಶ್ನೆ ಮಾಡಿ ನಮ್ಮ ಮಗುನ ಬೆರೆತ್ರೆ ನಮ್ಮ ಮಗುಗೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನೀವು ಶಾಲೆ ಕರ್ಕೊಂಡು ಹೋಗ್ಬಿಡ್ತಾ ಇದ್ರಿ.
ಅನುಕೂಲ.
ಆ ಉದ್ದೇಶಕ್ಕೋಸ್ಕರ ಈಗ ಎಷ್ಟು ಬದಲಾವಣೆ ಆಗಿದೆ ಅಂದ್ರೆ ಶಾಲಾ ಶಿಕ್ಷಕರು ನಿಮ್ಮನ್ನ SDMC ಅಧ್ಯಕ್ಷರು ಮತ್ತೆ ಸದಸ್ಯರು ಮಾಡೋ ಮಟ್ಟಕ್ಕೆ ಬೆಳವಣಿಗೆಯನ್ನ ಹೊಂದಿದ್ದೀರಾ ಅಂತ ಹೇಳ್ಬೋದು.
ಅಧ್ಯಕ್ಷರು ಸದಸ್ಯರಾಗಿ ಮಾಡ್ಕೊಂಡು ಒಂದಿದ್ ಮೇಡಮ್. ಹೌದು.
ಹಾಗೇನೆ ಥೆರಪಿಯನ್ನ ಕೊಡ್ತಾ ಇದ್ದೆ ಮಗುಗೆ ಅಂತ ಹೇಳ್ತಾ ಇದ್ರಿ. ಕ್ಯಾಂಪ್ನ ಅನುಭವದ ಬಗ್ಗೆ ಹಂಚ್ಕೊಳ್ಳಿ.
ಕ್ಯಾಂಪಲ್ಲಿ ಮೇಡಮ್, ಈಗ ಮನೇಲಾದ್ರೆ ಎನಿ ಟೈಮು ಕೆಲಸ ಇರ್ತಿತ್ತು, ಇವನ್ಗಾಗಿಯೇ ಟೈಮ್ ಇರ್ತಿರ್ಲಿಲ್ಲ.
ಟೈಮ್.
ಆವಾಗ ಕ್ಯಾಂಪಲ್ಲಿ ಅಂತಂದಾಗ ಕ್ಯಾಂಪ್ ಹೋದಾಗ ಅಲ್ಲೋಗಿ ಅಲ್ಲೇ 24 ಗಂಟೆ ಟೈಮ್ ಅವನ್ನೇ ನೋಡೋದು. ಯಾಕಂದ್ರೆ ಹಿಂಗ್ ಮಾಡ್ಬೇಕು ಅವ್ರು ಹೇಳ್ಕೊಡ್ತಾರಲ್ಲ, ಅಲ್ಲೇ ಇರ್ತಿದ್ವಲ್ಲ, ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಮಕ್ಳ ಜೊತೆ ಬೆರೀಸ್ಬೇಕು. ಅಲ್ಲೇ ಕೆಲವು ನಾವುಗಳು ಫ್ರೆಂಡ್ ಆಗೋದು. ಆಮೇಲೆ ಆಮೇಲೆ ಮಕ್ಕಳ ಜೊತೆನೆ ಅವ್ರ ಜೊತೆನೂ ಆಟ ಆಡ್ಸೋದು, ಅವ್ರು ಇದ್ ಮಾಡೋದು, ಮತ್ತೆ ಜನಗಳ ಜೊತೆ ಬೆರೀಸೋದು. ಎಲ್ಲಾರು ಬತ್ತಿದ್ರಲ್ಲ ಮಾತಾಡ್ಸಿದ್ರ, ಅದ್ರಿಂದಾನೇ ಅರ್ಧ ಭಯನೇ ಹೊಂಟೋಯ್ತು. ನನ್ಗೂ ಭಯ ಇತ್ತು, ಅವನು ಮಾತಾಡ್ತಾ ಮಾಡ್ತಾ ಸರ್ಗಳೆಲ್ಲ ಮಾತಾಡ್ಸ್ತಾ ಮಾತಾಡ್ಸ್ತಾ ಕಾಮನ್ ಆಗೋದ, ಚೆನ್ನಾಗೇ ಮಾತಾಡ್ಸ್ತಾ. ಬೇರೆ ಮಕ್ಳು ಮಾತಾಡ್ಲಿಲ್ಲ ಅಂದ್ರೆ ಇವನೇ ಹೊಂಟೋಯ್ತಿದ್ದ ಮಾತಾಡ್ಸಕ್ಕೆ, ಹಂಗೆಲ್ಲ ಮಾತಾಡ್ತಿದ್ದ. ಮತ್ತೆ ಮಸಾಜಿಂದನೂ ಅರ್ಧ ಶಾಖ ಎಲ್ಲ ಕೊಡ್ತಿದ್ರು, ಇಂದನೂ ಒಂದ್ ಸ್ವಲ್ಪ ಇದೆಲ್ಲ ಒಳ್ಳೇದಾಯ್ತು.
ಅಂದ್ರೆ ಕ್ಯಾಂಪ್ ಈಗ ಮನೇಲಿ ಮಕ್ಳು ನೋಡ್ಕೊಳ್ಳೋ ಜೊತೆಗೆ ನಾನಾ ಕೆಲ್ಸಗಳಿರುತ್ತೆ ನಮ್ಗೆ. ಮನೆ ಕೆಲ್ಸನೂ ಮಾಡ್ಬೇಕು, ಪಾಪನ್ ನೋಡ್ಕೋಬೇಕು, ಬೇರೆ ಕೆಲ್ಸನೂ ಮಾಡ್ಬೇಕು, ಹೊರಗಡೆ ಕೆಲ್ಸನೂ ಮಾಡ್ಬೇಕು, ಎಲ್ಲ ಇರುತ್ತೆ.
ಹೌದು ಮೇಡಮ್. ಮಾಡಿದ
ಅದೇ ಕ್ಯಾಂಪ್ಗಳಿಗೆ ಹೋದಾಗ ನಮ್ಮ ಮಕ್ಳಿಗೆ ಸೀಮಿತವಾಗಿ ಸಮಯವನ್ನ ಕೊಡ್ತೀವಿ, ಮತ್ತೆ ಮಕ್ಳ ಬೆಳವಣಿಗೆಯಲ್ಲಿ ಪ್ರಮುಖವಾದ ಪಾತ್ರವನ್ನ ವಹಿಸ್ತೀವಿ.
ಪಾತ್ರ
ಅದರಿಂದ ಕ್ಯಾಂಪಿಂದ ನಿಮ್ಗೆ ತುಂಬಾ ಅನುಕೂಲ ಆಗಿದೆ.
ಅನುಕೂಲ ಆಯ್ತು ಮೇಡಮ್.
ಈಗ ಕ್ಯಾಂಪ್ಗೆ ನಿಮ್ ತರದ ಹತ್ತಾರು ಜನ ಪೇರೆಂಟ್ಸ್ ಗಳು ಬಂದಿರ್ತಾರೆ, ನಿಮ್ಮ ಒಡನಾಟ ಯಾವ ರೀತಿ ಇತ್ತು? ಅವ್ರ ಜೊತೆ ಹೇಗಿರ್ತಾ ಇದ್ರಿ?
ಪೇರೆಂಟ್ಸ್ ಅವರೇ ಯಾರೋ ನಾವೇ ಯಾರೋ ಅನ್ನಂಗಿದ್ದು. ಅಲ್ಲೋದಾಗ ನಾವೆಲ್ಲ ಅಕ್ಕ ತಂಗಿಯರೇ, ನಮ್ ಜನನೇ ನಾವೇ ಇವ್ರೆ. ನನ್ ಮಗನೇ ಇಷ್ಟು ಅಂತಿದ್ದ, ನನ್ನ ಮಕ್ಳಿಗಿಂತ ಇಷ್ಟು ಇದ್ರಾಗ ಅವರೆಲ್ಲ ಅಂತ ಅನ್ನೋದು ಅವಾಗ ಅವಾಗ ಭೇದ ಭಾವನೆ ಇಲ್ದಂಗಾಯ್ತು, ಭಿನ್ನ ಭೇದನೆ ಇಲ್ದಂಗಾಯ್ತು. ಎಲ್ಲ ನಾವೊಂದು ಮನೆ ಜನನೇ ಅನ್ನೋ ತರ ಫೀಲಿಂಗ್ ಆಯ್ತಿತ್ತು.
ಹೌದು.
ಹೌದು ಮೇಡಮ್, ಅಷ್ಟು ಇದು.
ಅಂದ್ರೆ ಈಗ ನಾನಾ ತರ ಸಮಸ್ಯೆ ಇರುವಂತ ಮಕ್ಕಳು ಬರ್ತಾರೆ, ಒಬ್ರಿಗೊಂಥರ ಒಬ್ರಿಗೊಂಥರ ಒಂಥರ ಭಿನ್ನವಾದ ವಿಭಿನ್ನವಾದಂತಹ ಸಮಸ್ಯೆಗಳಿರುವಂತ ಮಕ್ಕಳು.
ಹೌದು ಮೇಡಮ್, ಹೌದು
ನಮ್ಮ ಮಗು ಇಷ್ಟಾದ್ರೂ ಬೆಳವಣಿಗೆ ಹೊಂದಿದೆ ಅಂದ್ರೆ ಇದಕ್ಕಿಂತ ಕೆಳಮಟ್ಟದಲ್ಲಿ ಬೆಳವಣಿಗೆ ಹೊಂದಿರುವಂತವ್ರು, ಇದಕ್ಕಿಂತ ಮೇಲ್ಮಟ್ಟದಲ್ಲಿ ಬೆಳವಣಿಗೆ ಹೊಂದಿರುವಂತ ಮಕ್ಕಳೆಲ್ಲ ಇರ್ತಾರೆ.
ಹೌದು
ಅವ್ರ ಜೊತೆ ಒಡನಾಟ ಮಾಡಿದಾಗ ನಮ್ ಕಷ್ಟಗಳು ಸ್ವಲ್ಪ ಬಗೆಹರಿದಂಗೆ.
ಬಗೆಹರ್ತವೆ ನಡೀತವೆ ಮಕ್ಕಳು,
ನಮ್ಮ ಮಕ್ಳು ಇಷ್ಟಾದ್ರೂ ನಡೀತವೆ, ಇನ್ನ ಕೆಲವು ಮಕ್ಳು ಇಷ್ಟು ಇಲ್ಲ, ಇಷ್ಟು ವಿಭಿನ್ನತೆ ಇದೆ, ಇಷ್ಟು ಬೆಳವಣಿಗೆ ಆಗಿದೆ ನಮ್ಮ ಮಗುಗೆ ಅನ್ನೋ ಒಂದು ಸಂತೃಪ್ತಿ, ಒಂದು ಖುಷಿ ಅನ್ನೋದು ಇರುತ್ತೆ.
ಖುಷಿ ಇರ್ತದೆ,
ಆದ್ರಿಂದ ಕ್ಯಾಂಪ್ಗಳಿಂದ ನಿಮ್ಗೆ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ಬೋದು.
ಅನುಕೂಲ ಆಗುತ್ತೆ ಮೇಡಮ್.
ಎಕ್ಸ್ಪೋಸರ್ ವಿಸಿಟ್ ಕರ್ಕೊಂಡಿಲ್ಲ, ಅದ್ರ ಅನುಭವ ಯಾವ ರೀತಿ ಇತ್ತು?
ಅದೇ ಮೇಡಮ್, ಅಲ್ಲೆಲ್ಲ ಹೋದಾಗ ನನ್ನ ಮಗನೇ ಇಷ್ಟು ಅಂತಂತಿದ್ದ, ನನ್ನ ಮಕ್ಕಳಿಗಿಂತ ಇಂಥ ಮಕ್ಕಳವಲ್ಲ ಅಂತಿದ್ರಲ್ಲಿ ನಾವು ಖುಷಿ ಪಡ್ಬೇಕು ಅಂತ ಅಂದ್ಬಿಟ್ಟು ಅವಾಗ ಅಂತ ಒಂದೊಂಥರ ಸಮಾಧಾನ ಆದಂಗೆ ಆಯ್ತು ಮೇಡಮ್.
ಹ್ಮ್
ಆಮೇಲೆ ಟ್ರಿಪ್ ಎಲ್ಲ ಕರ್ಕೊ ಹೋಗಿದ್ರು, ಒಟ್ಟಲ್ಲಿ ಖುಷಿ, ನಮ್ಮ ಮೈಂಡಲ್ಲಿ ಏನು ಇರ್ಲೇಬಾರ್ದು ಅನ್ನೋ ಥರ ಸಖತ್ತು ಖುಷಿ ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈ ಮಕ್ಕಳನ್ನೇ ನೋಡಿ ನೋಡಿ ಇವ್ರಿಗೂ ಇದಾಗಿರ್ತದೆ ಅಂತಂತ ಅನ್ನೋದಕ್ಕೋಸ್ಕರ.
ಹೌದೌದು. ಈಗ ಈ ತರ ಮಕ್ಳು ಮನೇಲಿದ್ರೆ ಒಂದು ಮದ್ವೆಗೆ ಹೋಗೋದಾಗಿರ್ಬೋದು ಅಥವಾ ಒಂದು ಹಬ್ಬ ಹರಿದಿನಕ್ಕೆ ಹೋಗೋದಾಗಿರ್ಬೋದು, ಈ ರೀತಿ ನಾವು ಮನೆ ಬಿಟ್ಟು ಎಲ್ಲೂ ಹೋಗಕ್ಕಾಗಲ್ಲ, ಮಕ್ಕಳನ್ನೇ ನೋಡ್ತಾ ಕುತ್ಕೋಬೇಕಿರುತ್ತೆ.
ಹೌದಾ ಮೇಡಮ್?
ಈ ರೀತಿ ಕ್ಯಾಂಪ್ಗಳು, ಎಕ್ಸ್ಪೋಸರ್ ವಿಸಿಟ್ ಈ ರೀತಿ ಮಾಡಿದಾಗ ನಮ್ಮ ಮನ್ಸ್ಗೂ ಸ್ವಲ್ಪ ಸಮಾಧಾನ ಆಗುತ್ತೆ, ಮಕ್ಳು ಕರ್ಕೊಂಡೋಗಿ ತೋರ್ಸೋದಕ್ಕೂ ಅನುಕೂಲ ಆಗುತ್ತೆ.
ಹಾಂ, ಸಮಾಧಾನ ಆಗುತ್ತೆ ಹೌದು
ಈ ಉದ್ದೇಶದಿಂದ ನಿಮ್ಗೆ ಕ್ಯಾಂಪ್ ಅಲ್ಲಿ ತುಂಬಾ ಅನುಕೂಲ ಆಗಿದೆ.
ಅಂತ.
ಕೇಳುಗರೆ, ಇದುವರೆಗೂ H D Kote ತಾಲೂಕಿನ ಕೋಳಗಾಲ ಗ್ರಾಮದ ಶ್ರೀಮತಿ ಮಂಜುಳಾರವರು ತಮ್ಮ ಅನುಭವವನ್ನ ಹಂಚಿಕೊಂಡ್ರು. ಇದೇ ಕಾರ್ಯಕ್ರಮದಲ್ಲಿ ಅವರ ಯಜಮಾನರಾದಂತಹ ಶ್ರೀಯುತ ಮಲ್ಲಿಕಾರ್ಜುನ್ ರವರು ನಮ್ಮ ಜೊತೆ ಇದ್ದಾರೆ. ಅವರ ಮಗುವಿನ ಬೆಳವಣಿಗೆ ಕುರಿತು ಒಂದಿಷ್ಟು ವಿಚಾರಗಳು ಮತ್ತು ಅನುಭವಗಳನ್ನ ತಿಳಿಯೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮೊದಲಿಗೆ ಈಗ ನಿಮ್ಮ ಮಗು ಬೆಳವಣಿಗೆ ತುಂಬಾ ಚೆನ್ನಾಗಾಗಿದೆ. ಮೊದಲು ನಡೀತಾ ಇರ್ಲಿಲ್ಲ ಮತ್ತೆ ಮಾತಾಡ್ತಾ ಇರ್ಲಿಲ್ಲ. ಈಗ ಒಂದು ಹಂತಕ್ಕೆ ಬೆಳವಣಿಗೆ ಹೊಂದಿ ನಡೀತಾರೆ ಮತ್ತೆ ಮಾತಾಡ್ತಾರೆ, ಎಲ್ಲರ ಜೊತೆ ಬೆರೀತಾರೆ, ಶಾಲೆಗೆ ಕೂಡ ಹೋಗ್ತಾರೆ. ಇದು ನಿಮ್ಗೆ ಎಷ್ಟು ಸಂತಸವನ್ನು ತಂದಿದೆ ಸರ್?
ತುಂಬ ಸಂತೋಷ ಆಗಿದೆ ಮೇಡಮ್. ಮಗು ಬೆಳವಣಿಗೆ ಅಂತಂದರೆ ನಮಗೆ ತುಂಬ ನೋವಾಗಿತ್ತು ಮೊದಲು ಚಿಕ್ಕದ್ರಲ್ಲಿದ್ದಾಗ. ಇವಾಗ ನಾವು ವಿವೇಕಾನಂದಕ್ಕಾಗಲಿ, ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಆಗಲಿ ಎಲ್ಲ ತರಬೇತಿ ಎಲ್ಲ ಕೊಡಿಸಿದ ಮೇಲೆ ನಮಗೆ ಇವಾಗ ಇಷ್ಟು ಮಗು ಸ್ಟುಡ್ ಆಗಿದೆನಲ್ಲ, ಬೇರೆ ಮಕ್ಕಳು ನೋಡಿದ್ರೆ ನಮಗೆ ಈಗ ನಮ್ಮ ಮಗು ಪರವಾಗಿಲ್ಲ ಅನಿಸ್ತು, ನಮಗೆ ಖುಷಿ ಆಗ್ತಿದೆ ಮೇಡಮ್, ತುಂಬ ಖುಷಿ ಆಗ್ತಿದೆ madam.
Thank you sir. ಕೇಳಿದ್ರೆ ಇದೇ ಕಾರ್ಯಕ್ರಮದಲ್ಲಿ ವಿಶೇಷ ಚೇತನ ಮಗುವಾದಂತಹ ಪವನ್ ಕುಮಾರ್ ಅವರು ನಮ್ಮ ಜೊತೆ ಇದ್ರೆ, ಬನ್ನಿ ಅವರ ಒಂದಿಷ್ಟು ತೊದಲು ನುಡಿಗಳನ್ನ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರೇನು?
ನಮಸ್ಕಾರ. ಪವನ್.
ಪವನ್. ಎಷ್ಟನೇ ಕ್ಲಾಸ್ ಓದ್ತಿದ್ದೀರಾ?
8.
ನಿಮ್ಮ ಅಪ್ಪನ ಹೆಸರು?
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ. ಅಮ್ಮನ ಹೆಸರೇನು?
ಮಂಜುಳ.
ಏನ್ ತಿಂಡಿ ತಿಂದ್ರಿ ಬೆಳಿಗ್ಗೆ?
ಅನಶ್ವರ.
ನಿಮ್ ಫ್ರೆಂಡ್ಸ್ ಹೆಸರೇನು?
ಸಿದ್ನಾಯಕ.
ಸಿದ್ನಾಯ್ಕ. ಬೆಳಿಗ್ಗೆಯಿಂದ ಸಂಜೆ ತನಕ ಏನ್ ಆಟ ಆಡ್ತೀರಾ ನೀವು?
ಈಶ್ವರ.
Thank you.
ಮೇಡಮ್, ಹಾಗೇನೆ ಕೊನೆಯದಾಗಿ ವಿಶೇಷ ಚೇತನ ಮಗುವಿನ ಪೋಷಕರಿಗೆ ಏನ್ ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಥರನೇ ಮಕ್ಕಳಿಗೆ ತರಬೇತಿನ ಕೊಡಿಸಿ, ನಮ್ಮ ಮಗು ಅದೇ ಥರನೇ ನಿಮ್ಮ ಮಗುನೂ ಆಗಲಿ ಅಂತಂತಂದ್ಬಿಟ್ಟು ನಾನುವೇ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
Thank you madam. ಇದುವರೆಗೂ ನಮ್ಮ ಕಾರ್ಯಕ್ರಮದಲ್ಲಿ ಮಾತನಾಡಿ ನಿಮ್ಮ ಮಗುವಿನ ಬೆಳವಣಿಗೆ ಬಗ್ಗೆ, ಪಾಲನೆ ಪೋಷಣೆ ಬಗ್ಗೆ ಒಂದಿಷ್ಟು ಅನುಭವಗಳನ್ನ ಹಂಚ್ಕೊಂಡ್ರಿ. ನಮ್ಮ Janadhwani ಕೇಳುಗರ ಪರವಾಗಿ, ನಮ್ಮ Janadhwani ಸಿಬ್ಬಂದಿ ವರ್ಗದವರ ಪರವಾಗಿ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ ಮೇಡಮ್.
ನಮಸ್ಕಾರ.
ಕೇಳುಗರೆ, ಇದುವರೆಗೂ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಬುದ್ಧಿಮಾಂದ್ಯ ವಿಶೇಷಚೇತನ ಮಗುವಿನ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಕುರಿತು ನಮ್ಮ ಜೊತೆ ಮಾತನಾಡಿದವರು H D Kote ತಾಲೂಕಿನ ಕೋಳಗಾಲ ಗ್ರಾಮದ ಶ್ರೀಮತಿ ಮಂಜುಳಾರವರು, ಶ್ರೀಯುತ ಮಲ್ಲಿಕಾರ್ಜುನ್ ರವರು ಹಾಗೂ ವಿಶೇಷಚೇತನ ಮಗುವಾದ ಪವನ್ ಕುಮಾರ್ ರವರು. ಇಲ್ಲಿಗೆ ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ವಿಶೇಷಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.